ಎಲ್ಲರಿಗೂ ನಮಸ್ಕಾರ. ಶುಂಠಿ ಬೆಳೆಯಲ್ಲಿ ಮುಖ್ಯವಾದ ರೋಗ ಅಂದರೆ ಕೊಳೆ ರೋಗ. ಕೊಳೆ ರೋಗವು ಸಾಮಾನ್ಯವಾಗಿ ಸುಲಭವಾಗಿ ನಿಯಂತ್ರಣಕ್ಕೆ ಬರುವುದಿಲ್ಲ. ಹಾಗಾಗಿ ಹೊಸದಾಗಿ ಬಂದಿರುವಂಥ I A ಎಲ್ನ ನ್ಯೂಟ್ರಿಕಿಟ್ ಎಂಬ ಕಿಟ್ಟು ಯಾವ ರೀತಿ ಕೆಲಸ ಮಾಡಿದೆ ಮತ್ತು ನೂರ ಐದು ದಿನದ ಶುಂಠಿ ಬೆಳೆಯು ಯಾವ ರೀತಿ ಬಂದಿದೆ, ಬೆಳೆದಿದೆ ಅನ್ನೋದನ್ನು ನೋಡ್ಬೋದು. ಹೀಗೆ ನ್ಯೂ I A ಎಲ್ನ ನ್ಯೂಟ್ರಿಕಿಟ್ಟು ತುಂಬ ಮುಖ್ಯವಾಗಿ ಮತ್ತು ತುಂಬ ಉತ್ತಮವಾಗಿ ಕೆಲಸ ಮಾಡಿದೆ. ಈ ಮು ನ್ಯೂಟ್ರಿ ಬಯೋಕಿಟ್ಟನ್ನು ಉಪಯೋಗಿಸುವ ರೀತಿ ಎಂದರೆ, ಹೀಗೆ ವೆಂಚುರಿ ಮಾಡಿಕೊಂಡು ಡ್ರಮ್ನಲ್ಲಿ ಮಿಕ್ಸ್ ಮಾಡಿಕೊಂಡು ಪ್ರತಿ ದಿನವೂ ಅಥವಾ ವಾರಕ್ಕೊಮ್ಮೆ ಅಥವಾ ಮೂರು ದಿನ ನಾಲ್ಕು ದಿನಕ್ಕೊಮ್ಮೆ ನೀಡುತ್ತಿದ್ದರೆ ತುಂಬ ಉತ್ತಮವಾದ ಬೆಳೆ ಮತ್ತು ಯಾವುದೇ ರೋಗಗಳು ಬರುವುದಾಗೆ ಕಂಟ್ರೋಲ್ ಆಗುತ್ತದೆ. ಇದು ಬೇಕಾದವರು ಸಂಪರ್ಕಿಸಬಹುದು, ಇವರಲ್ಲಿ ದೊರೆಯುತ್ತದೆ. Eight nine seven zero double five zero one four six. ಧನ್ಯವಾದ.